ಗೆಳೆಯರೇ, ಸಿಟಿಯೊಂದರಲ್ಲಿ ವಾಸವಾಗಿದ್ದ ವ್ಯಕ್ತಿಯೊಬ್ಬ ತನಗೆ ಪರಿಚಯವಿದ್ದವರ ಜೊತೆಗೆ ನಡೆದ ಘಟನೆಯಿಂದ ಅವನ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಆದವು ಎಂಬುದನ್ನು ನಾನು ನಿಮಗೆ ಹೇಳುತ್ತೇನೆ. ಪ್ರಸಾದ್ ಸಿಟಿಯೊಂದರಲ್ಲಿ ವಾಸ ಮಾಡುತ್ತಿದ್ದ. ಅವನು ತನ್ನ ಕುಟುಂಬದೊಂದಿಗೆ ಸಂತೋಷವಾಗಿ ಇದ್ದನು. ಆದರೆ ಅವನ ಮನೆಯಾಕೆಗೆ ಆರೋಗ್ಯ ಸಮಸ್ಯೆ ಇತ್ತು. ಹೀಗಾಗಿ ಅವನೇ ಎಲ್ಲ ಆರೈಕೆಯನ್ನು ಮಾಡುತ್ತಿದ್ದ. ಅವರಿಬ್ಬರೂ ಮನೆಯಲ್ಲಿ ಒಪ್ಪಿಗೆ ಇಲ್ಲದೇ ಇದ್ದ ಕಾರಣ ಊರು ಬಿಟ್ಟು ಬಂದು ಮದುವೆ ಮಾಡಿಕೊಂಡಿದ್ದ. ಇನ್ನು ಪ್ರಸಾದ್ ನೋಡಲು ಸುಂದರವಾಗಿದ್ದು ಗುಂಗುರು ಕೂದಲು, ಯಾರು ನೋಡಿದರೂ ಸಹ ಅವನನ್ನು ಪದೇ ಪದೇ ನೋಡುವಂತೆ ಇದ್ದ. ಇನ್ನು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಬರುತ್ತಿದ್ದ ಸಂಬಳವೂ ಕೂಡ ಸ್ವಲ್ಪ ಕಡಿಮೆ ಇತ್ತು. ಇನ್ನು ಇವನ ಮನೆಯಾಕೆ ಕೂಡ ಮನೆಯಲ್ಲಿ ಖಾಲಿ ಇರಬಾರದು ಎಂದು ಯೋಚಿಸಿ ಗಾರ್ಮೆಂಟ್ ಒಂದರಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದರು. ಹೀಗೆ ಹೋದಾಗಲೇ ಅವರಿಗೆ ಪರಿಚಯವಾಗಿದ್ದು ಸ್ವಪ್ನ ನೋಡಲು ದಂತದ ಗೊಂಬೆಯಂತೆ ಇದ್ದ. ಇವರಿಗೆ ಸರಿಸುಮಾರು 31 ವಯಸ್ಸು ಆಗಿತ್ತು. ಎಲ್ಲರದು ಒಂದು ಕತೆ ಕತೆಯಾದರೆ ಇವರದ್ದು ಒಂದು ಕತೆ. ಇವರ ಯಜಮಾನ ಚಿಕ್ಕ ವಯಸ್ಸಿಗೆ ಕಾರಣಾಂತರಗಳಿಂದ ಹೋಗಿಬಿಟ್ಟಿದ್ದ. ಮಗನೇ ಇಲ್ಲದ ಮೇಲೆ ಇವರೇಕೆ ಎನ್ನುವಂತೆ ಅವನ ಪಾಲಕರು ಇವರನ್ನು ಮನೆಯಿಂದ ಹೊರಗೆ ಅಟ್ಟಿದ್ದರು. ಕೊನೆಗೆ ತವರಿಗೆ ಬಂದರೆ ಇಲ್ಲಿಯೂ ಕೂಡ ಅವರಿಗೆ ಆದಂತಹ ಕಷ್ಟ ಅಷ್ಟಿಷ್ಟಲ್ಲ. ಏಕೆಂದರೆ ತಾಯಿ ಇಲ್ಲದ ತವರಿನ ಬಗ್ಗೆ ಹೇಳುತ್ತಿರುವುದು. ಇವರು ಮನೆಗೆ ಬಂದಿದ್ದನ್ನು ಕಂಡು ಇವರ ಅಣ್ಣನಿಗೇನೋ ಸಂತೋಷವಾಗಿತ್ತು. ಆದರೆ ಅಣ್ಣನ ಮನೆಯಾಕೆಗೆ ಮಾತ್ರ ಇವರನ್ನು ಕಂಡರೆ ಆಗುತ್ತಿರಲಿಲ್ಲ. ಇವರು ಇಲ್ಲಿಗೆ ಬಂದರೂ ಸಹಿತ ಅವರು ಅನೇಕ ಬಾರಿ ಅವಮಾನವನ್ನು ಎದುರಿಸಬೇಕಾದ ಪರಿಸ್ಥಿತಿ ಇತ್ತು. ಹೀಗಾಗಿ ಎಷ್ಟೇ ಬೈದರೂ ಅವಮಾನವಾದರೂ ಸಹಿತ ಆಗಿದ್ದು ಆಗಲಿ ಎಂದು ಧೈರ್ಯ ಮಾಡಿ ಅದೇ ಮನೆಯಲ್ಲಿಯೇ ಇದ್ದರು. ಇನ್ನು ಈ ಅವಮಾನಗಳ ನಡುವೆ ಮನೆಯ ಯಜಮಾನ ಬಿಟ್ಟು ಹೋದ ನಂತರ ಅವರು ಸಾಕಷ್ಟು ಕಷ್ಟವನ್ನು ಪಟ್ಟಿದ್ದರು. ಏಕೆಂದರೆ ಮನೆಯಲ್ಲಿ ಇದ್ದಾಗ ಟಿವಿಯಲ್ಲಿ ಬರುತ್ತಿದ್ದ ಹಲವು ದೃಶ್ಯಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಲು ಸಿಗುತ್ತಿದ್ದ ಹಲವು ರೀತಿಯ ರೀಲ್ಸ್ಗಳಿಂದಾಗಿ ಅವರಿಗೆ ಸಾಕಷ್ಟು ಸಮಸ್ಯೆಯಾಗಿತ್ತು. ಹೊಟ್ಟೆಯ ಹಸಿವನ್ನು ನೀಗಿಸಿಕೊಂಡಿದ್ದ ಅವರಿಗೆ ಆ ಹಸಿವನ್ನು ನೀಗಿಸಿಕೊಳ್ಳಲು ಆಗಿದ್ದಿಲ್ಲ. ಏಕೆಂದರೆ ಇದರಲ್ಲಿ ಅವರ ತಪ್ಪು ಏನಿದ್ದಿಲ್ಲ. ಯಾವ ಯಾವ ವಯಸ್ಸಿಗೆ ಏನಾಗಬೇಕು ಅದೆಲ್ಲ ಆಗಿದ್ದರೂ ಸಹಿತ ಅವರಿಗೆ ದುರದೃಷ್ಟ ಬೆನ್ನುಬಿದ್ದು ಅವರು ಜೀವನದಲ್ಲಿ ಮತ್ತೆ ಏಕಾಂಗಿಯಾಗಿ ಬಿಟ್ಟಿದ್ದರು. ಅಲ್ಲದೆ ಮನೆಯಲ್ಲಿ ಆಗಾಗ ಕೇಳುತ್ತಿದ್ದ ವಿಚಿತ್ರ ಚಿತ್ರ ಶಬ್ದಗಳು, ಮಾತುಗಳು ಅವರಿಗೆ ಹೊಸದಾಗಿರಲಿಲ್ಲ. ಆದರೆ ಇದೆಲ್ಲ ತನಗೆ ಯಾಕೆ ಎಂಬಂತೆ ಹೆದರಿ, ಮರ್ಯಾದೆಗೆ ಹೆದರಿ ಸುಮ್ಮನೆ ಮನೆಯಲ್ಲಿರುತ್ತಿದ್ದರು. ಇನ್ನು ಮನೆಯಲ್ಲಿ ಯಾರಿಲ್ಲದಾಗ ಸ್ವಲ್ಪ ಹೊತ್ತು ನೋಡಿಕೊಂಡು ಮನ ಬಂದಂತೆ ದೇವರು ಕೊಟ್ಟ ಕೈಯಿಂದ ಮನಸ್ಸಿಗೆ ಬಂದಷ್ಟು ಕೆಲಸ ಮಾಡುತ್ತಿದ್ದರು. ಕೊನೆಗೆ ಸುಸ್ತಾದ ಮೇಲೆಯೇ ಕೊನೆಗೆ ಸ್ವಲ್ಪ ರೆಸ್ಟ್ ತಗೊಂಡು ಮನೆಯ ಕೆಲಸ ಮಾಡುತ್ತಿದ್ದರು. ಹೀಗೆ ಇವರ ಜೀವನ ನಡೆದಾಗಲೇ ಅವರಿಗೆ ಮನೆಯಲ್ಲಿದ್ದು ಸಮಯ ಹಾಳು ಮಾಡಬಾರದು ಎಂದೆನಿಸಿ ಗಾರ್ಮೆಂಟ್ ಕೆಲಸಕ್ಕೆ ಹೋಗಲು ಮುಂದಾದರು. ಹೀಗೆಗೆ ಕೆಲಸಕ್ಕೆ ಹೋದಾಗಲೇ ಇವರಿಗೆ ಪರಿಚಯವಾಗಿದ್ದು ಪ್ರಸಾದ್ ಮನೆಯಕ್ಕೆ. ಈ ಪರಿಚಯವು ಸ್ನೇಹಕ್ಕೆ ತಿರುಗಲು ಬಹಳ ದಿನ ಬೇಕಾಗಿರಲಿಲ್ಲ. ಹೀಗಾಗಿ ಇವರು ಆಗಾಗ ಪ್ರಸಾದ್ ಮನೆಗೂ ಬಂದು ಹೋಗುತ್ತಿದ್ದರು. ಇನ್ನು ಪ್ರಸಾದ್ ಮನೆಯಲ್ಲಿ ಕೂಡ ಇಬ್ಬರೇ ಇದ್ದಿದ್ದರಿಂದ ಅವರು ಕೂಡ ಸುಮ್ಮನೆ ಇರುತ್ತಿದ್ದರು. ಈ ನಡುವೆ ಹಬ್ಬಕ್ಕೆಂದು ಒಂದು ದಿನ ಇವರನ್ನು ಮನೆಗೆ ಕರೆಯಲಾಗಿತ್ತು. ಹೀಗೆ ಕರೆದಾಗ ಇವರನ್ನು ಕಂಡ ಪ್ರಸಾದ್ ಗಾಬರಿಯಾಗಿದ್ದ. ಅವತ್ತು ನೀಲಿ ಬಣ್ಣದ ಬಟ್ಟೆಯಲ್ಲಿ ಇವರನ್ನು ನೋಡಿದ್ದೇ ತಡ ಅವನು ಅವರನ್ನು ಪದೇ ಪದೇ ನೋಡುತ್ತಿದ್ದ. ಏಕೆಂದರೆ ಅವತ್ತು ಅವರು ಎಂದಿಗಿಂತ ಭಿನ್ನವಾಗಿ ಕಾಣುತ್ತಿದ್ದರು. ಮೊದಲೇ ಅಂದವಾಗಿದ್ದ ಅವರು ಅವತ್ತು ತುಸು ಜಾಸ್ತಿಯೇ ಅಂದವಾಗಿ ಕಾಣುತ್ತಿದ್ದರು. ಇನ್ನು ಮನೆಯಲ್ಲಿ ತಿನ್ನಲು ಮುಷ್ಟಾನ ಭೋಜನವಿದ್ದರೂ ಸಹಿತ ಆಗಾಗ ಹೊರಗೆ ಊಟ ಮಾಡುತ್ತಿದ್ದ ಪ್ರಸಾದ್ ಅವತ್ತೇ ಹೇಗಾದರೂ ಮಾಡಿ ಪಡೆಯಬೇಕು ಎಂದು ನಿರ್ಧಾರ ಮಾಡಿದ್ದ. ಅದಕ್ಕಾಗಿ ಅವನು ಸಣ್ಣದೊಂದು ಉಪಾಯ ಮಾಡಿದ್ದ. ನಿಧಾನವಾಗಿ ಅವರ ಜೊತೆಗೆ ಹೆಚ್ಚಿನ ಸ್ನೇಹವನ್ನು ಬೆಳೆಸಿದ್ದ. ಇನ್ನು ಮನೆಯಲ್ಲಿ ಇದ್ದಾಗ ಈ ಮೂವರು ಸೇರಿ ಅನೇಕ ವಿಚಾರಗಳನ್ನು ಮಾತನಾಡುತ್ತಿದ್ದರು. ಹೀಗೆ ಹೇಳುವಾಗಲೆಲ್ಲ ಇವರು ಪ್ರಸಾದ್ಗೆ ತನ್ನ ಮನೆಯವರ ಬಗ್ಗೆ ಜಾಸ್ತಿ ಹೇಳುತ್ತಿದ್ದರು. ಅವರು ಈ ಮೊದಲು ಹೇಗೆಲ್ಲ ಖುಷಿಯಾಗಿ ಸಂತೋಷದಿಂದ ಇದ್ದರು, ಅವರ ಯಜಮಾನ ಇದ್ದಾಗ ಹೇಗೆಲ್ಲ ತಮಾಷೆ ಮಾಡುತ್ತಿದ್ದರು, ಹೇಗೆಲ್ಲ ಮನೆಯಲ್ಲಿ ಸಂತೋಷವಾಗಿದ್ದರು ಎಂಬುದನ್ನು ಎಳೆ ಎಳೆಯಾಗಿ ಕತೆಯನ್ನು ಹೇಳುತ್ತಾ ಒಮ್ಮೆಲೆ ಮುಖ ಸಪ್ಪೆ ಮಾಡುತ್ತಿದ್ದರು. ಏಕೆಂದರೆ ಅವರಿಗೆ ಜೀವನದಲ್ಲಿ ಒಂದು ಸಣ್ಣ ಕೊರತೆ ಇತ್ತು. ಆದರೆ ಯಾರಿಗೂ ಆ ಬಗ್ಗೆ ಬಿಡಿಸಿ ಹೇಳುವಂತೆ ಕೇಳುವಂತೆ ಇರಲಿಲ್ಲ. ಆಗ ಇವನು ನಾನಿದ್ದೇನೆ, ಹೆದರಬೇಡಿ ಎಂದೆಲ್ಲ ಧೈರ್ಯದ ಮಾತುಗಳನ್ನು ಆಡುತ್ತಿದ್ದ. ಇವನ ಮಾತುಗಳನ್ನು ಕೇಳಿ ಇವನ ಮನೆಯಾಕೆ ಕೂಡ ಇವರಿಗೆ ಧೈರ್ಯ ತುಂಬುತ್ತಿದ್ದರು. ಹೀಗೆ ಎಲ್ಲರ ಸ್ನೇಹವು ಗಾಢವಾಗಿತ್ತು. ಹೀಗೆ ಇದ್ದಾಗಲೇ ಒಂದು ದಿನ ಪ್ರಸಾದ್ ಮನೆಯಾಕೆ ಹುಷಾರು ತಪ್ಪಿ ಆಸ್ಪತ್ರೆ ಸೇರಿಬಿಟ್ಟರು. ಹೀಗಾಗಿ ಅವರು ಗಾರ್ಮೆಂಟ್ಗೆ ಹೋಗಿರಲಿಲ್ಲ. ಇದೇ ಹೊತ್ತಿಗೆ ಅವರು ಪ್ರಸಾದ್ ಮನೆ ಹತ್ತಿರ ಬಂದಾಗ ಮನೆ ಬೀಗ ಹಾಕಿದ್ದರಿಂದ ಪಕ್ಕದ ಮನೆಯವರಿಗೆ ವಿಚಾರಿಸಿ ನೇರವಾಗಿ ಅಲ್ಲಿಂದ ಆಸ್ಪತ್ರೆಗೆ ಹೊರಟು ಬಂದಿದ್ದರು. ಆದರೆ ಅವರು ಹೀಗೆ ಹೋದಾಗ ಪ್ರಸಾದ್ ಅಲ್ಲಿರಲಿಲ್ಲ. ತನ್ನ ಸ್ನೇಹಿತೆ ಕಂಡು ಮಾತನಾಡಿಸಿದಾಗ ತಾನೇ ಟೈಫಾಯ್ಡ್ ಆಗಿದೆ, ಹೀಗಾಗಿ ಆಸ್ಪತ್ರೆ ಸೇರಿದ್ದೀನಿ ಎಂದು ಹೇಳಿದಾಗ ಇವರ ಮನಸ್ಸಿಗೆ ಬೇಜಾರಾಗಿತ್ತು. ಅಲ್ಲದೆ ಸ್ನೇಹಿತೆಗಾಗಿ ಇವರು ರಜೆಯನ್ನು ಹಾಕಿ ಅವರ ಜೊತೆಗೆ ಆಸ್ಪತ್ರೆಯಲ್ಲಿ ಇರತೊಡಗಿದ್ದರು. ಆದರೆ ಪ್ರಸಾದ್ಗೆ ರಜೆ ಇಲ್ಲದ ಕಾರಣ ಅವನು ತನ್ನ ಆಫೀಸಿಗೆ ಹೋಗಲೇಬೇಕಿತ್ತು. ಆದರೆ ಹೀಗೆ ದಿನಾಲೂ ಆಫೀಸಿಗೆ ಹೋಗಿ ಬಂದು ಪ್ರಸಾದ್ ಇವರಿಗೆ ನಿಧಾನವಾಗಿ ಹತ್ತಿರವಾಗಿ ಆಗಿದ್ದ. ಅಲ್ಲದೆ ಆಸ್ಪತ್ರೆಯಲ್ಲಿ ಸಹಾಯ ಸಿಕ್ಕಾಗಲೆಲ್ಲ ಇಬ್ಬರು ಮಾತನಾಡುತ್ತಾ ಹೊರಗೆ ಬಂದು ಕೂರುತ್ತಿದ್ದರು. ಅಲ್ಲದೆ ಅವರನ್ನು ಗಾಡಿ ಮೇಲೆ ಕರೆದುಕೊಂಡು ಮನೆಗೆ ಬರುವುದೆಲ್ಲ ಮಾಡಿ ಇವನು ಅವರನ್ನು ನಡುವೆ ಒಂದು ಚೂರು ತುಸು ಹೆಚ್ಚಿಗೆ ಸ್ನೇಹ ಬೆಳೆದು ಬಿಟ್ಟಿತ್ತು. ಇಬ್ಬರ ನಡುವೆ ಚಾಟಿಂಗ್, ವಿಡಿಯೋ ಕಾಲಿಂಗ್ ಎಲ್ಲವೂ ನಡೆಯತೊಡಗಿತ್ತು. ಹೀಗೆ ಕೊನೆಗೆ ಒಂದು ದಿನ ಪ್ರಸಾದ್ ಮನೆಯಲ್ಲಿ ಇದ್ದಾಗ ಅವರು ಇವನ ಮನೆಗೆ ಬಂದಿದ್ದರು. ಇನ್ನು ಒಳಗೆ ಬರುತ್ತಲೇ ಇದ್ದರು. ಅವಾಗ ಅವರು ಅವನಿಗೆ ಭಯತೊಡಗಿದರು. ಇಷ್ಟೆಲ್ಲ ಸಹಾಯ ಮಾಡುತ್ತಾ ಇದ್ದೀನಿ, ಮೊದಲೇ ಹೇಳಿದ್ರೆ ಮನೆ ಸ್ವಚ್ಛ ಮಾಡುತ್ತಿದ್ದೆ ಅಲ್ವಾ ಎಂದಾಗ ಅವನು ಬೇಡ, ನಿನಗ್ಯಾಕೆ ಆ ಕಷ್ಟ, ಸುಮ್ಮನೆ ತೊಂದರೆ ಎಂದು ಹೇಳಿದ. ಆದರೆ ಬೇಡವೆಂದರೂ ಇವರು ಮನೆಯನ್ನು ಸ್ವಚ್ಛ ಮಾಡತೊಡಗಿದರು. ಸೋಫಾ ಮೇಲೆ ಬಿದ್ದಿದ್ದ ಎಲ್ಲ ಬಟ್ಟೆಗಳನ್ನು ಕಂಡು ಎತ್ತಿಡಲು ಹೋದಾಗ ಅಚಾನಕ್ಕಾಗಿ ಅವರ ಕಣ್ಣು ಬೇರೆ ಬಟ್ಟೆ ಮೇಲೆ ಬಿದ್ದಿತ್ತು. ಅದರ ಮೇಲೆ ಕಲೆಯೂ ಬಿದ್ದಿತ್ತು.
ಆ ಕಲೆ ಯಾವುದು ಎಂದು ಇವರಿಗೆ ತಿಳಿದುಕೊಳ್ಳಲು ಸಮಯ ಬೇಕಿದ್ದಿಲ್ಲ. ಆದರೆ ಮನಸ್ಸಿನ ನಾಳದಲ್ಲಿದ್ದ ಹಲವಾರು ಕನಸುಗಳಿಗೆ ಜೀವ ಬಂದಂತಾಗಿತ್ತು. ಅಲ್ಲದೆ ಅವರಿಗೆ ಯಾಕೆ ಮನಸ್ಸು ವಿಚಲಿತವಾಗಿತ್ತು. ಯಾಕೋ ಒಂದು ವರ್ಷದ ನಂತರ ತನ್ನ ಕರಿಮಣಿ ಮಾಲೀಕ ಇವರಿಗೆ ನೆನಪಾಗುತ್ತಿದ್ದ. ಕೂಡಲೇ ಬಾತ್ರೂಮಿಗೆ ಹೋಗಿ ಅಲ್ಲಿ ಕೈಕೆಲಸ ಮಾಡಿಬಿಟ್ಟರು. ಇನ್ನು ಇವನು ಅದಾಗಲೇ ಮನೆಯಲ್ಲಿ ಇದ್ದ. ಇವರು ನೇರವಾಗಿ ಅಡುಗೆ ಮಾಡುತ್ತಾ ನಿಂತಿದ್ದರು. ಇದೇ ಹೊತ್ತಿಗೆ ಅವನು ಕಿಟಕಿಯಲ್ಲಿ ಇಟ್ಟಿದ್ದ ಕಡ್ಡಿ ಪೊಟ್ಟಣ ತೆಗೆದುಕೊಳ್ಳಬೇಕು ಎಂದು ಅವರ ಹಿಂದೆ ಹೋದಾಗ ಅಚಾನಕ್ಕಾಗಿ ಅವರಿಗೆ ಹಾಯ್ದು ಬಿಟ್ಟ. ಆದರೆ ಇವನೊಬ್ಬನೇ ಹಾಯ್ದಿದ್ದರೆ ಪರವಾಗಿಲ್ಲ, ಆದರೆ ಇವನ ಜೊತೆಗೆ ಮತ್ತೊಬ್ಬ ಎದ್ದಿದ್ದರಿಂದ ಅದು ಅವರಿಗೆ ಗೊತ್ತಾಯಿತು. ಕೂಡಲೇ ಅವರ ಎದೆ ಬಡಿತ ಜೋರಾಗಿ ತಿರುಗಿಬಿಟ್ಟರು. ಆಮೇಲೆ ಇವನು ನಗಾಡುತ್ತಾ ಸುಮ್ಮನೆ ಹೊರಗೆ ಬಂದುಬಿಟ್ಟ. ಅವತ್ತು ಗೊತ್ತಿಲ್ಲದೆ ಎಲ್ಲಾ ಘಟನೆಗಳು ನಡೆಯತೊಡಗಿದ್ದವು. ಇನ್ನು ಇದಾದ ಮೇಲೆ ಎಂದಿನಂತೆ ಇಬ್ಬರೂ ಟಿವಿ ನೋಡುತ್ತಾ ನಾಷ್ಟ ಮಾಡುತ್ತಾ ಕೂತಿದ್ದರು. ಆಗ ಟಿವಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಮಳೆಯಲ್ಲಿ ಡ್ಯಾನ್ಸ್ ಮಾಡುವ ಚೆನ್ನಾಗಿರುವ ಹಾಡು ಹತ್ತಿದ್ದರಿಂದ ಇಬ್ಬರು ಒಬ್ಬರಿಗೊಬ್ಬರ ಮುಖ ನೋಡುತ್ತಿದ್ದರು. ಅದು ಇಬ್ಬರಿಗೂ ಒಂಥರ ಎನಿಸಿ ಈ ನಡುವೆ ನಿಧಾನವಾಗಿ ಮತ್ತೊಬ್ಬ ಎದ್ದು ಕೂತು ಕುಣಿಯುತ್ತಿದ್ದ. ಪ್ರಸಾದ್ ಏನು ಮಾಡಬೇಕೆಂದು ಗೊತ್ತಾಗದೆ ತಿರುಗಿ ಕೂತಿದ್ದ. ಆದರೆ ಅವರು ಮಾತ್ರ ಟಿವಿಯನ್ನು ನೋಡುತ್ತಾ ಇರುವಾಗ ಅದು ಕಂಡಿತು. ಆಗ ಅವರು ಅವನನ್ನು ನೋಡುವ ಬದಲಾಗಿ ಡ್ಯಾನ್ಸ್ ಮಾಡುತ್ತಿದ್ದ ಮತ್ತೊಬ್ಬನನ್ನು ನೋಡಿ ನಕ್ಕು ಸುಮ್ಮನಾದರು. ಆಗ ಅವರು ಅಲ್ಲಿಯೇ ಇಬ್ಬರು ಸೇರಿ ಆ ಕೆಲಸ ಮಾಡಿಬಿಟ್ಟರು. ಮತ್ತೊಬ್ಬನ ಡ್ಯಾನ್ಸ್ ನಿಲ್ಲುವವರೆಗೆ ಅವನು ಆ ಕೆಲಸ ಮಾಡುತ್ತಲೇ ಇದ್ದ. ಕೊನೆಗೆ ಸುಸ್ತಾಗಿ ಬಿಟ್ಟ. ಆಗ ಅವರು ಪರವಾಗಿಲ್ಲ, ಸರಿಯಾಗಿ ಡ್ಯಾನ್ಸ್ ಮಾಡುತ್ತ, ಆದರೆ ಇನ್ನೂ ಸ್ವಲ್ಪ ಟ್ರೈನಿಂಗ್ ಕೊಡಬೇಕು, ನೀವು ಏನು ಎಂದುಕೊಳ್ಳಲ್ಲ ಎಂದರೆ ನಾನು ಹೇಳಿಕೊಡ್ತೀನಿ ಎಂದರು. ಆದರೆ ತಾನೊಂದು ಬಗೆದರೆ ಎನ್ನುವಂತೆ ಇವರು ಹೀಗೆ ಒಂದಾಗಿದೆ ತಡ. ಮುಂದಿನ 6 ತಿಂಗಳಲ್ಲಿ ಇವರ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಬಂದು ಬಿಟ್ಟವು. ಹೀಗಾಗಿ ಕೊನೆಗೆ ಇವರ ಸ್ನೇಹವು ಮತ್ತೊಂದು ಹಂತಕ್ಕೆ ಹೋಗಿ ವಿನಾಶವನ್ನು ಕಂಡಿತು. ಎಂದರೆ ಇದರಿಂದ ಪ್ರಸಾದ್ನ ಜೀವನ ಇದರಿಂದ ನರಕವಾಗಿ ಬಿಟ್ಟಿತು. ಹೀಗಾಗಿ ಯಾರೂ ಕೂಡ ಹೀಗೆ ಮಾಡಬಾರದು. ಇವೆಲ್ಲ ಕೆಲವು ಕಾಲ್ಪನಿಕ ಘಟನೆಯಾಗಿದ್ದು ಇವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳದೆ ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಯಬೇಕು. ಸಮಾಜದಲ್ಲಿ ಇವಕ್ಕೆಲ್ಲ ಜಾಗವಿಲ್ಲ, ಅವೆಲ್ಲ ಕೆಟ್ಟ ಮಾರ್ಗಗಳನ್ನು ಅನುಸರಿಬಾರದು. ಅಲ್ಲದೆ ಕಾಲ್ಪನಿಕ ಕತೆಗಳಿಗೂ ನಿಜ ಜೀವನಕ್ಕೆ ಸಾಕಷ್ಟು ವ್ಯತ್ಯಾಸವಿದ್ದು ಸಮಾಜದಲ್ಲಿ ಇದಕ್ಕೆಲ್ಲ ಅವಕಾಶವಿಲ್ಲ. ಇಂಥವುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.